ಒಂದೇ ನಿಮಿಷ, ಒಂದೇ ನಿಮಿಷ.
ಬಸವಣ್ಣನವರ ತತ್ವದಿಂದ ನಡೆದಂತ ಮಹಾನ್ ನಾಯಕರು, ಮಹಾನ್ ವ್ಯಕ್ತಿಗಳು ಪೂಜ್ಯ ಅಪ್ಪವರು.
ಈ ಭಾಗದ
ಇದು ಆ ಕಡೆ ಹಿಡಿದು ಬಿಡ್ರಿ, ನಾ ಇದು ಹಿಡಿತೀನಿ.
ಬಸವಣ್ಣವರಿಗೆ ಶಿಕ್ಷಣದ ಅವ್ರ
ಅಲ್ಲಿ ಕ್ಯಾಮ್ರಾ ಆ ಸೈಡ್ ಇದು ಹಿಡಿ, ಇದು ಹಿಡ್ರಿ.
ನಮ್ಮ ಒಂದು ಜಗತ್ತಿನಲ್ಲಿ ಬಸವಣ್ಣವರು ಜಗತ್ತಿಗೆ ಪಾರ್ಲಿಮೆಂಟ್ ಕೊಟ್ಟರು.
ಓಕೆನಾ ಮನೀಷಾ?
ಅದು
Yes sir.
ಈ ಭಾಗದ ಎಲ್ಲ ಶರಣು ಬಂಧುಗಳಿಗೆ ಒಂದು ಆಘಾತದ ಸುದ್ದಿ.
ಪಾರ್ಲಿಮೆಂಟ್ ಬಸವಣ್ಣ ನುಡಿ ತಗೊಂಡು ಹೋದವರು ಯಾರು ಇದ್ರ ಶರಣಬಸಪ್ಪ ಅಪ್ಪವರು. ಅವರು ಇವತ್ತಿನ ದಿವಸ 91 ವರ್ಷಕ್ಕ ಏನದಲ್ಲ ಶಿವಾಧೀನರಾಗಿದ್ದಾರೆ, ಲಿಂಗೈಕ್ಯರಾಗಿದ್ದಾರೆ.
ಈ ಭಾಗದ ದಾಸೋಹಿ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ 8ನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಅಗಲುವಿಕೆಯಿಂದ ನಮ್ಮ ಶರಣ ನಾಡು ಭಾಳ ಬಡವಾಗಿದೆ.
ಈ ಸಂದರ್ಭದಲ್ಲಿ ಏನದಲ್ಲ ಕಲ್ಯಾಣ ನಾಡು ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ದೇಶದ ಲಕ್ಷಾಂತರ ಜನರೇನದಲ್ಲ ಬಹಳ ದುಃಖದಿಂದ ಅಪ್ಪರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಎಲ್ಲ ಕಡೆಯಿಂದ ನಮನ ಸಲ್ಲಿಸ್ತಾ ಇದ್ದಾರೆ.
ಈ ಭಾಗದಲ್ಲಿ ಶರಣಬಸವೇಶ್ವರ ಸಂಸ್ಥಾನ ತಮ್ಮದೇ ಆದಂಥ ಈ ಭಾಗದ ಜನರಲ್ಲಿ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡಿದೆ.
ಇವತ್ತಿನ ದಿವಸ ನಮ್ಮ ಒಂದು ಕಲ್ಯಾಣ ನಾಡಿನ ಶಿವಾಜಿಲ್ಲೆಯ ಕಲಬುರಗಿಯ ಈ ಶರಣಬಸವೇಶ್ವರ ಒಂದು ದೇವಸ್ಥಾನದಲ್ಲಿ ಸುಮಾರು ಏನದಲ್ಲ ಇದ್ದುಕೊಂಡು ರಚನಾತ್ಮಕವಾದಂಥ ಕೆಲಸಗಳನ್ನು ಮಾಡಿ ಇಡೀ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಆಗಲಿ, ದೇಶದ ಪ್ರಧಾನಮಂತ್ರಿ ಆಗಲಿ ಒಂದು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ.
ಜನರ ಕಷ್ಟಗಳಿಗೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ರೀತಿ ಮನಸ್ಸಿಗೆ ಶಾಂತಿ ಸಿಗ್ತಕ್ಕಂಥ ರೀತಿಯಲ್ಲಿ, ಸಮಾಧಾನ ಸಿಗ್ತಕ್ಕಂಥ ರೀತಿಯಲ್ಲಿ ಲಕ್ಷಾಂತರ ಜನರ ಮನಸ್ಸಿಗೆ ಒಂದು ಆಶಾಕಿರಣವಾಗಿ ಈ ಸಂಸ್ಥಾನ ಸುಮಾರು ವರ್ಷಗಳಿಂದ ಬೆಳ್ಕೊಂಡು ಬಂದಿದೆ.
ಶಿಕ್ಷಣ ಅಂದ್ರೆ ಏನು, ಯಾವ ರೀತಿ ಶಿಕ್ಷಣ ಇರಬೇಕು, ಜನಮಾನ ಶಿಕ್ಷಣ ಹೆಂಗಿರ್ಬೇಕು, ಸಮಸ್ತ ಜನರು ಯಾವ ಶಿಕ್ಷಣ ಮುಟ್ಟಬೇಕು ಅಂತ ಹೇಳಿ ಮಾನ್ಯ ಪೂಜ್ಯ ಅಪ್ಪವರು ತೋರಿಸ್ಕೊಟ್ಟಿದ್ದಾರೆ.
ವಿಶೇಷವಾಗಿ ಶರಣಬಸಪ್ಪ ಅಪ್ಪ ಅವರು ಈ ಭಾಗದಲ್ಲಿ ನಾವು ನೋಡ್ತೀವಿ, ಸಣ್ಣವರಿದ್ದಂಥ ಸಂದರ್ಭದಲ್ಲಿ ಶಿಕ್ಷಣಕ್ಕಾಗಿ ಬೇರೆ ಬೇರೆ ದೇಶಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ನೋಡ್ತೀವಿ.
ಕಲಬುರಗಿಯಲ್ಲಿರುವಂತ ಎಲ್ಲಾ ಸಮುದಾಯ ಜನರು, ಆ ಸಮುದಾಯ, ಈ ಸಮುದಾಯ, ಆ ಜಾತಿ, ಈ ಜಾತಿ ಅಂತಿರಲ್ಲ, ಸಮಸ್ತ ಜಾತಿ ಜನಾಂಗದ ಯಾರಾದ್ರೂ ಪೂಜ್ಯದವರು ಇದ್ರೆ ಅವ್ರು ಶರಣಬಸಪ್ಪ ಅಪ್ಪರು. ಸೀಮಿತ ಜಾತಿ ಗುರುಗಳಲ್ಲ ಅವರು, ಸೀಮಿತ ಧರ್ಮದ ಗುರುಗಳಲ್ಲ ಅವರು.
ಅವರ ಒಂದು ಶಿಕ್ಷಣದ ಮೇಲೆ ಇರ್ತಕ್ಕಂಥ ಒಂದು ಹೆಚ್ಚಿನ ಒಂದು ಒತ್ತಡವನ್ನು ಕೊಟ್ಟು ಈ ಭಾಗದಲ್ಲಿ ಇವತ್ತಿನ ನಾವೇನು ಶೈಕ್ಷಣಿಕವಾಗಿ ನಾವು ಯಾವ ಜಿಲ್ಲೆ ಕೂಡ ಕಡಿಮೆ ಇಲ್ಲ, ಆ ಒಂದು ನಿಟ್ಟಿನಲ್ಲಿ ಶೈಕ್ಷಣಿಕವಾದಂಥ ಕ್ರಾಂತಿಯನ್ನು ತರ್ತಕ್ಕಂಥ ಕೆಲಸ ಪೂಜ್ಯರಾಗಿರ್ತಕ್ಕಂಥ ಶರಣಬಸಪ್ಪ ಅಪ್ಪವ್ರು ಮಾಡಿದ್ದಾರೆ.
ವೀರಶೈವ ಮಹಾಸಭಾದು ಏನು ಅಧ್ಯಕ್ಷೀಯ ಭಾಷಣ ಮಾಡಿದ್ರು, ಆ ಭಾಷಣ ಯಾರು ಓದಿದ್ರ ಅವ್ರು ತಿಳ್ಕೊತಾರ ಅಪ್ಪವ್ರ ಸಿದ್ಧಾಂತ ಏನು, ಅವ್ರ ತತ್ವ ಏನು ಅಂತ ಹೇಳಿ. ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡಲಾರ್ದೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ, ಕಲ್ಯಾಣ ಕರ್ನಾಟಕ ಜನಮಾನಸ ವತಿಯಿಂದ ಅವರ ಪಾದಕ್ಕೆ ವಂದಿಸುತ್ತಾ ಅವರ ಆತ್ಮಕ್ಕೆ ಶಾಂತಿ ಕೋರಿ ನಾನು ಸಮಸ್ತ ಜನಮಾನಸದಿಂದ ಮತ್ತೊಂದು ಸಾರಿ ಪ್ರಣಾಮವನ್ನು ಸಲ್ಲಿಸಿ ನನ್ನ ಶಬ್ದಗಳನ್ನು ಮುಗಿಸ್ತೇನೆ.
ಎಲ್ಲಿವರೆಗೆ ಶಿಕ್ಷಣ ಇರುತ್ತದೆ, ಎಲ್ಲಿವರೆಗೆ ಈ ದಾಸೋಹ ಇರ್ತದೆ, ಅಲ್ಲಿವರೆಗೆ ಈ ಒಂದು ಸಂಸ್ಥಾನ ಮತ್ತು ವಿಶೇಷವಾಗಿ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪವರು ಈ ಭಾಗದ ಎಲ್ಲರ ಶರಣರ ಮನಸ್ಸಿನಲ್ಲಿ ಮನೆ ಮಾಡಿಕೊಂಡಿರ್ತಾರೆ. ದೇವರು ಅವರ ಕುಟುಂಬಕ್ಕೆ, ಅವರ ಮನೆತನಿಗೆ ಇನ್ನೂ ಅವ್ರಕ್ಕಿಂತ ಹೆಚ್ಚು ಅವರು ಕಂಡಿರ್ತಕ್ಕಂಥ ಕನಸನ್ನು ನನಸು ಮಾಡ್ತಕ್ಕಂಥ ರೀತಿಯಲ್ಲಿ ಶಕ್ತಿ ಕೊಡಲಿ. ನಾವೆಲ್ಲರೂ ಕೂಡ ಈ ಒಂದು ಸಂಸ್ಥಾನದ ಜೊತೆ ನಾವೆಲ್ಲರೂ ಎಲ್ಲ ರೀತಿಯಿಂದ ನಾವು ಅವ್ರ ಜೊತೆಗಿರ್ತೇವೆ ಅಂತ ನಾನು ಹೇಳಲು ಬಯಸ್ತೇನೆ. ಮತ್ತೊಮ್ಮೆ ಅವರ ಅಗಲಿಕೆಯಿಂದ ವಿಶೇಷವಾಗಿ ಈ ಒಂದು ನಾಡು ಬಡವಾಗಿದೆ, ಅದನ್ನು ಆ ಭಗವಂತನೇ ಕಾಪಾಡ್ಬೇಕಂತೇಳಿ ನನ್ನ ಮಾತು.
Yes, thank you.